ಧರ್ಮಸ್ಥಳದಲ್ಲಿ ಅಪಹರಣ, ಅತ್ಯಾಚಾರ ಮತ್ತು ಕೊಲೆಗೆ ಬಲಿಯಾದ ಸೌಜನ್ಯಳಿಗೆ ನ್ಯಾಯ ದೊರಕಿಸಬೇಕೆಂದು ವಿವಿಧ ಸಂಘಟನೆಗಳು ಕೊಟ್ಟೂರಿನಲ್ಲಿ ಭಾರೀ ಪ್ರತಿಭಟನೆ ನಡೆಸಿದರು. ಬಸ್ ನಿಲ್ದಾಣದಲ್ಲಿ ಕೊಟ್ಟೂರೇಶ್ವರ ಸ್ವಾಮಿ ದೇವಾಲಯದ ತನಕ ಮೆರವಣಿಗೆ ನಡೆಸಿ ಸುಮಾರು 350 ತೆಂಗಿನಕಾಯಿಗಳನ್ನು ಒಡೆದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು.
ನ್ಯಾಯ ಬೇಕು, ನ್ಯಾಯ ಬೇಕು. ಸತ್ಯಕ್ಕೆ, ಸತ್ಯಕ್ಕೆ, ಕಾಮುಕರಿಗೆ. ಕಾಮುಕ ವೀರೇಂದ್ರ ಹೆಗ್ಗಡೆ ಅವರಿಗೆ, ಕಾಮುಕ ವೀರೇಂದ್ರ ಹೆಗ್ಗಡೆಗೆ, ವೀರೇಂದ್ರ ಹೆಗ್ಗಡೆಗೆ, ಸೌಜನ್ಯಳಿಗೆ. ಹೌದು. ಶ್ರೀ ಗುರು ಕೊಟ್ರೇಶ್ವರ ಮಹಾರಾಜ್ ಶ್ರೀ ಗುರು ಕೊಟ್ರೇಶ್ವರ ಮಹಾರಾಜ್ ಕಾಮುಕರಿಗೆ, ಕಾಮುಕರಿಗೆ
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಇದಕ್ಕೂ ಮೊದಲು ತೇರುಬೈಲು ಬಸವೇಶ್ವರ ದೇವಾಲಯದ ಮುಂದೆ 100ಕ್ಕೂ ಹೆಚ್ಚು ಜನರು ಸೇರಿ ಸೌಜನ್ಯಳ ಭಾವಚಿತ್ರಕ್ಕೆ ಹೇಮಣ್ಣ ಹೂಮಾಲೆ ಹಾಕಿ ಪ್ರತಿಭಟನೆಗೆ ಚಾಲನೆ ನೀಡಿದರು.
ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಹೆಸರಾಂತ ಪ್ರಸಿದ್ಧವಾಗಿರ್ತಕ್ಕಂಥ ದೇವಾಲಯ ಅಂತಂದ್ರೆ ಅದು ಧರ್ಮಸ್ಥಳ. ಧರ್ಮಸ್ಥಳ ಅಂತಂದ್ರೆ ಏನಾಯ್ತು ವರ್ಷಗಳಿಂದ ನಾವು ನೋಡ್ತಾ ಇದ್ವಿ. ಧರ್ಮಸ್ಥಳ ಅಂದ್ರೆ ಅದೊಂದು ಪವಿತ್ರ ಇರ್ತಕ್ಕಂಥ ಸ್ಥಳ. ಅಲ್ಲಿ ಹೋದ್ರೆ ಏನೋ ಪುಣ್ಯ ಪ್ರಾಪ್ತಿ ಆಗ್ತೈತಿ, ನಮ್ಗೆ ದೇವ್ರು ನಮ್ಗೆ ಒಳ್ಳೇದು ಮಾಡ್ತಕ್ಕಂಥ ಒಂದು.
ಈ ಸಂದರ್ಭದಲ್ಲಿ ಮಾತನಾಡಿದ ಹಿರಿಯ ಪತ್ರಕರ್ತ ಹಾಗೂ ರಾಜ್ಯ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಉಜ್ಜಿನಿ ರುದ್ರಪ್ಪ ಅವರು, ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಕಳಂಕ ಬಾರದಿರಲಿ, ಆದರೆ ಸೌಜನ್ಯಳ ಸಾವಿಗೆ ನ್ಯಾಯ ಸಿಗಬೇಕು ಎಂದು ಒತ್ತಾಯಿಸಿದರು. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷಗಳು ಧರ್ಮಾಧಿಕಾರಿಯನ್ನು ರಕ್ಷಿಸಲು ಟೊಂಕ ಕಟ್ಟಿ ನಿಂತಿವೆ ಎಂದು ಅವರು ಆರೋಪಿಸಿದರು. ಜೊತೆಗೆ ಸಚಿವರು ಹಾಗೂ ಶಾಸಕರು ಸಂವಿಧಾನಕ್ಕೆ ಪ್ರಮಾಣ ವಚನ ಸ್ವೀಕರಿಸಿದರು ಧರ್ಮಾಧಿಕಾರಿಗಳಿಗೆ ಕಾಲಿಗೆ ಎರಗುವ ಮೂಲಕ ಸಂವಿಧಾನವನ್ನ ಅವಮಾನಿಸಿದ್ದಾರೆ ಎಂದು ಟೀಕಿಸಿದರು.
ಜಾಸ್ತಿ ಜನ ಸೇರ್ತಾರೆ, ಅಲ್ಲಿ ಯಾಕೆ ಅತ್ಯಾಚಾರ ಆಗಲ್ಲ? ಇಂಥ ಪ್ರಕರಣಗಳು ಯಾಕೆ ಆಗಲ್ಲ? ಧರ್ಮಸ್ಥಳದಲ್ಲಿ ಆಗಿದೆ, ಇದನ್ನ ನೀವು ಕಂಡುಹಿಡೀರಿ, ಸತ್ಯವನ್ನ ಬಯಲಿಗೆ ತೆಗೀರಿ, ಸೌಜನ್ಯಳ ಕುಟುಂಬಕ್ಕೆ ನ್ಯಾಯ ದೊರಕೊಡ್ರಿ ಅಂದ್ರೆ ಇವರು ಬೇರೆ ಬೇರೆ ತರ ಒಂದು ಮಾಸ್ಕ್ ಮ್ಯಾನ್ ಅಂತ ಅವ್ನು ಕರ್ಕೊಂಬಂದು ಇದು ರೂಪರೇಷೆಗಳೇ ಬೇರೆ ಆಗ್ಬಿಟ್ಟವೆ. ಸೌಜನ್ಯ ಅನ್ನೋ ಮಾತೇ ಇಲ್ಲ, ಇದು ಬೇರೆ ರೂಪ ಪಡ್ಕೊಂಡಿದೆ. ಇಲ್ಲಿ ಬಿಜೆಪಿ ಅವರು ಪಾದಯಾತ್ರೆ ಹೋಗ್ತಾರೆ, ಜೆಡಿಎಸ್ನವರು ಹೋಗ್ತಾರೆ, ನೆಕ್ಸ್ಟ್ ಕಾಂಗ್ರೆಸ್ನವರು ಹೋಗ್ತಾ ಇದ್ದಾರೆ. ಇದು ರಾಜಕೀಯವಾಗಿ ಧರ್ಮಸ್ಥಳಕ್ಕೆ ಮಂಜುನಾಥ್ಗೆ ಯಾರು ಕೈ ಮುಗಿತಾ ಇಲ್ಲ, ನಮಸ್ಕಾರ ಮಾಡ್ತಾ ಇಲ್ಲ, ಧರ್ಮಾಧಿಕಾರಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ, ಅವ್ರು ಕೈ ಮುಗಿತಾ ಇದ್ದಾರೆ. ನಾವೆಲ್ಲ ನಿಮ್ಮ ರಕ್ಷಣೆಗೋಸ್ಕರ ಇದೀವಿ, ನಿಮ್ಮನ್ನ ರಕ್ಷಣೆ ಮಾಡ್ತೀವಿ. ಧರ್ಮಸ್ಥಳ ಏನಾದ್ರೂ ಏನು ಪರವಾಗಿಲ್ಲ, ವೀರೇಂದ್ರ ಹೆಗ್ಗಡೆ ಅವರಿಗೆ ನಾವು ರಕ್ಷಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವರು ವೀರೇಂದ್ರ ಹೆಗ್ಗಡೆಯನ್ನ ಸೇವ್ ಮಾಡಕ್ ಹೊಂಟಿದ್ದಾರೆ. ಈ ತರ ಆಗ್ಬಾರ್ದು. ಸುಮಾರು ಕೇಸ್ಗಳು ಇದಾವೆ, ಆ ಕೇಸ್ಗಳನ್ನ ಓಪನ್ ಮಾಡ್ಬೇಕು, ಸೌಜನ್ಯಳ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು ಅಂತ ಹೇಳ್ಬಿಟ್ಟು ನಾನು ಒಂದ್ ಎರಡನ್ನ ಮಾತಾಡೋಕ್ಕಿಂತ ಮುಂಚೆ ನೀವೆಲ್ಲರೂ ಬಂದು ಸಹಕರಿಸಿದ್ದೀರಿ. ಮಹಿಳೆಯರು ಬಂದಿದ್ದಾರೆ, ಪತ್ರಿಕಾ ಮಾಧ್ಯಮದವ್ರು ಬಂದಿದ್ದಾರೆ, ಪೊಲೀಸ್ ಇಲಾಖೆಯವರು ಬಂದಿದ್ದಾರೆ. ಈ ತರ ಏನಾದ್ರೂ ಅಹಿತಕರ ಘಟನೆ ನಡೆದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಒಂದು ನ್ಯಾಯಯುತವಾದ ನ್ಯಾಯ ಕೊಡಿಸುವಂತ ಒಂದು ಯೋಜನೆ ರೂಪಿಸಿಟ್ಟು ನಾವು ಈ ತರ ಹೋರಾಟ ಮಾಡಿ ನ್ಯಾಯ ಕೊಡ್ಸೋಣ ಅಂತ ಹೇಳ್ಬಿಟ್ಟು ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ನಾವು ಸೌಜನ್ಯ ಪರವಾಗಿ ಎರಡನೇ ಬಾರಿ ಹೋರಾಟ ಹಮ್ಮಿಕೊಂಡಿದ್ದೀವಿ. ಈ ಹೋರಾಟಕ್ಕೆ ನೀವೆಲ್ಲ ಬಂದು ನಮಗೆಲ್ಲ ತುಂಬ ಹೃದಯದ ನಿಮಗೆಲ್ಲ ಸ್ವಾಗತ ಬಯಸುತ್ತಾ.
ದಲಿತ ಸಂಘರ್ಷ ಸಮಿತಿ ಮುಖಂಡ ದುರ್ಗೇಶ್ ಅವರು, ಮಂಜುನಾಥ್ ಸ್ವಾಮಿಯ ಮೇಲೆ ನಮಗೆ ಭಕ್ತಿ ಇದೆ, ಆದರೆ ಅದನ್ನು ಧರ್ಮಾಧಿಕಾರಿ ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ ಎಂದು ಹೇಳಿದರು. ರೈತ ಸಂಘದ ಮುಖಂಡ ಎಂ ಮಲ್ಲಿಕಾರ್ಜುನ ಅವರು, ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಅಕ್ರಮ ಕೊಲೆ ಮತ್ತು ಅತ್ಯಾಚಾರದ ಬಗ್ಗೆ ಯಾರದೇ ಒತ್ತಡಕ್ಕೆ ಮಣಿಯದೆ ಎಸ್ಐಟಿ ತನಿಖೆ ನಡೆಸಿ ನಿಜವಾದ ಅಪರಾಧಿಗಳಿಗೆ ಶಿಕ್ಷೆ ನೀಡಬೇಕೆಂದು ಆಗ್ರಹಿಸಿದರು.
ಪರವಾಗಿ, ಸಮಾಜದ ಪರವಾಗಿ ಇರ್ತೀರ. ಇವತ್ತೇನ್ ನಡೀತಿದೆ ರೈತರ ಪರವಾಗಿ ಇರ್ತೀರ.
ತಡ್ರಿ, ಒಂದ್ ನಿಮಿಷ ಕೇಳ್ರಿ.
ಇವತ್ತೇನಾಗಿದೆ ಅಂತಂದ್ರೆ, ಹಿಂದೆ ಉಗ್ರಪ್ಪನವರು 1500 ಪುಟಗಳ 700 ಜನ ಅಸ್ವಾಭಾವಿಕವಾಗಿ ಸತ್ತೋಗಿದ್ದಾರೆ ಅಂತ ವರದಿ ಕೊಟ್ಟಿದ್ದಾರೆ. ಈಗ ಅಲ್ಲಿ ಸತ್ತಿರೋರ್ನೆಲ್ಲ ಜೀವಂತವಾಗಿ ಸಾಕ್ಷ್ಯಗಳಿದಾವೆ. ಆದ್ರೆ ಇಷ್ಟೆಲ್ಲ ಇದ್ರು ಕೂಡ ಇದೇ ವೀರೇಂದ್ರ ಹೆಗ್ಗಡೆ ಬಗ್ಗೆ 300 ಕೇಸ್ಗಳಿದಾವಂತೆ. ಪೊಲೀಸರಿಗೆ ಕೇಳ್ತೇನೆ ನಾನು, ಒಂದು ನಾಲ್ಕು ನೀವು ಒಂದು ನಮ್ಮ ಮೇಲೆ ಯಾರು ಒಂದ್ ಎರಡು ಕೇಸ್ ಇದ್ರೆ ಪೊಲೀಸರು ಕರ್ಕೊಂಡು ಹೋಗಿ ಕುಂದಿಸ್ಬಿಡ್ತಾರೆ, ಅವನು ರೌಡಿ ಶೀಟರ್ ಓಪನ್ ಮಾಡ್ಬಿಡ್ತಾರೆ. ಆದ್ರೆ ಅವನು ಕಾಮುಕ ಕಾಮಾಂಧ, 300 ಕೇಸ್ ಇದ್ರು ಕೂಡ ಅವನು ಇದುವರೆಗೂ ಶಿಕ್ಷೆ ಕೊಟ್ಟಿಲ್ಲ, ಸ್ಟೇಷನ್ ಕರ್ಸಿಲ್ಲ. ಅವನ ಮೇಲೆ ಕೇಸ್ ಇದಾವೆ, ಕೇಸ್ ಇದ್ರು ಕೂಡ ಅವನು ರೌಡಿ ಶೀಟ್ ಓಪನ್ ಮಾಡಿಲ್ಲ. ಆಮೇಲೆ ಬಡ್ಡಿ ದಂಧೆ ಮಾಡ್ತಾ ಇದ್ದಾನೆ, RBI report ಇಲ್ಲ. ಈಗಿದ್ದು ಕೂಡ ನನಗೇನ್ ಅನಿಸ್ತಂದ್ರೆ ಆ ಸಂವಿಧಾನ ನಮ್ಮ ದೇಶದಾಗ ಒಂದು ಸಪರೇಟ್ ದೇಶ ಆಗ್ಬಿಡತ್ತಲ್ಲಿ. ಅಲ್ಲಿ ಕಾನೂನಿಲ್ಲ, ಅಂಬೇಡ್ಕರ್ ಸಂವಿಧಾನ ಇಲ್ಲ, ಏನೇನು ಇಲ್ಲ. ಎಲ್ಲರೂ ಕೂಡ ಆತನೇ ದೇವ್ರು ಅಂತ ಮಾಡ್ಬಿಟ್ಟಾನೆ. ಆತ ದೆವ್ವ ಆಗಿ ಅಲ್ಲಿ ಎಲ್ಲಾ ಕಾಡ್ತಾ ಇದ್ದಾನೆ. ಅದಕ್ಕೋಸ್ಕರವಾಗಿ ಈಗ ಶಾಸಕಾಂಗ, ಕಾರ್ಯಾಂಗ, ಆಮೇಲೆ ನ್ಯಾಯಾಂಗ, ಆಮೇಲೆ ನಮ್ದು ಪತ್ರಿಕಾ ರಂಗ. ಈಗೇನಾಗ್ಬಿಟ್ಟೈತೆ ಅಂತಂದ್ರೆ ಇನ್ನೊಂದು ಧಾರ್ಮಿಕ ಅಂಗ ಬರಕತ್ಬಿಟ್ಟತ್ತ. ಹೆಂಗ ಬರಕತ್ತೈತೆ ಅಂದ್ರೆ ಎಲ್ಲ ಏನು ಶಾಸನಬದ್ಧವಾಗಿ ಗೆದ್ದಿರ್ತಾರಲ್ಲ ಅವ್ರು ಹೋಗ್ಬಿಟ್ಟು ಅಲ್ಲಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಕಾಲಿಗೆ ಎರಗ್ತಾರೆ, ಅವ್ರಿಗೆ ಸರೆಂಡರ್ ಆಗ್ತಾ ಇದಾರೆ, ಆತನ ಉಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದಾರೆ. ಇದ ಅಶೋಕು ತಾನು ಗೃಹ ಮಂತ್ರಿ ಆಗಿದ್ದಾಗ ಸೌಜನ್ಯ ಕೊಲೆ ಆಯ್ತು, ಆದ್ರೆ ಅವಾಗ ಏನು ಮಾಡ್ಲಿಲ್ಲ. ಇವಾಗ ಹಂಗ್ ಮಾಡ್ತೀರಿ ಹಿಂಗ್ ಮಾಡ್ತೀರಿ ಅಂತ ಒಂದೊಂದು ವಿಚಾರ. ಅವತ್ತು ಎಲ್ಲ ಬಿಜೆಪಿ ಹೋದ್ರಲ್ಲ, ಅವತ್ತು ಎಲ್ಲರೂ ಹೋದ್ರು, ರಾಘವೇಂದ್ರ ಅವ್ರೆಲ್ಲರೂ ಹೋದ್ರು. ಇದೇ ಅಶೋಕ ಸೌಜನ್ಯ ಮನೆಗೆ ಹೋಗ್ಲಿಲ್ಲ, ಯಾಕೆ? ಆತ ತಪ್ಪೈತ ಒಂದು, ಅದಕ್ಕೆ ಸೌಜನ್ಯ ಮನೆಗೆ ಹೋಗ್ಲಿಲ್ಲ. ಸೌಜನ್ಯ ತಾಯಿ ಹೇಳಿದ್ಲು ಒಂದು ಮಾತು, ನೀವೆಲ್ಲ ಕೇಳ್ಬೇಕು. ಏನಂತಂದ್ರೆ, ಇದೇ ವೀರೇಂದ್ರ ಹೆಗ್ಗಡೆ ಸೌಜನ್ಯರ ತಂದೆ ಕರ್ಸಿ, ಇಲ್ಲ ನಿಮ್ಮ ಸೌಜನ್ಯಗಳನ್ನ ನಮ್ಮ ಕುಟುಂಬದವರೇ ಕೊಲೆ ಮಾಡಿರೋದು, ಈಗ ಆಕಿನ ಮರ್ತು ಬಿಡ್ರಿ ಅಂತ ಹೇಳ. ಇಲ್ಲಿ ಕಾನೂನು ಐತೇನ್ರಿ? ಕಾನೂನು ಐತಾ ಇಲ್ಲಿ? ಅವ್ರ ಮನೆಯವರಾದ್ರೆ ಹಿಂಗ್ ಕೇಳ್ತಿದ್ರ ಅವರು? ಇಲ್ಲ. ಆತ ಹೇಳ್ತಾನೆ ಮೊದ್ಲು 300, ಈಗ 300 ಕೇಸ್ ಅದಾವಂತ ವೀರೇಂದ್ರ ಹೆಗ್ಗಡೆ ಮೇಲೆ. ಆತ
ಧಿಕ್ಕಾರ ಧಿಕ್ಕಾರ ವೀರೇಂದ್ರ ಹೆಗ್ಗಡೆ ಅವರಿಗೆ ಧಿಕ್ಕಾರ, ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ, ಕಾಮುಕ ಮತಂದರ್ಗಳಿಗೆ ಧಿಕ್ಕಾರ ಧಿಕ್ಕಾರ ವೀರೇಂದ್ರ ಹೆಗ್ಗಡೆ ಧಿಕ್ಕಾರ.
ಆದ್ದರಿಂದ ನಮ್ಮ ಕೊಟ್ಟೂರೇಶ್ವರ ಇಂಥ ಪಾಪ ಕೃತ್ಯಗಳನ್ನ ಸಹಿಸೋದಿಲ್ಲ. ಆದ್ರಿಂದ ಈ ಪಾಪ ಕೃತ್ಯ ಮಾಡಿದವರಿಗೆ ಶಿಕ್ಷೆ ಕೊಡ್ಲಿ ಅಂದ್ಬಿಟ್ಟು ತೆಂಗಿನಕಾಯಿ ಹೊಡ್ಕಂತ ಹೋಗ್ತಾ ಇದೀವಿ ನಾವು. ನಮ್ಮ ಬೇಡಿಕೆಗಳನ್ನ, ಅನಿಷ್ಟಗಳನ್ನ ಈಡೇರ್ಸಕ್ ತೆಂಗಿನಕಾಯಿ ಹೊಡ್ತಾರೆ. ಅದಕ್ಕೋಸ್ಕರ ನಾವು ತೆಂಗಿನಕಾಯಿ ಹೊಡಿತಾ ಇದ್ವಿ. ಈ ಹೆಂಗ ಪುಡಿ ಪುಡಿ ಆಗ್ತತೋ, ಯಾರು ಅತ್ಯಾಚಾರ ಕೊಲೆ ಮಾಡಿದಾರೋ ಅವ್ರ ಹೆಂಗೆಲ್ಲ ಪುಡಿ ಪುಡಿ ಆಗ್ಬೇಕಂತ ಕೇಳ್ತೀವಿ.
ನ್ಯಾಯ ಬೇಕು.